Hi friends, welcome back to Chethana vlogs. ನಾನು ನಮ್ಮ ಗುಂಡ ಇಬ್ಬರು ಇಲ್ಲಿ ರೂಮಲ್ಲಿ ಕುತ್ಕೊಂಡಿದ್ದೀವಿ. ಇಲ್ಲಿ ಪುಷಜ್ಜಿ ಅಡುಗೆ ಮಾಡ್ತೈತೆ, ಏನೋ ಟಿಫನ್ ಏನೋ ಮಾಡ್ತೈತೆ, ಅವಜ್ಜಿ ಉಪ್ಪಿಟ್ಟು ಏನೋ ರೆಡಿ ಮಾಡ್ತೈತೆ. ಅವ್ರ ತಾತನೂ ಏನೋ ಕೆಲಸ ಮಾಡ್ಕೊಂತಾವ್ರೆ ಎಲ್ಲರೂ. ಇವನು ಅವ್ರಿಗೆಲ್ಲ ಡಿಸ್ಟರ್ಬ್ ಮಾಡ್ತಾನೆ ಅಂತ ಅಂದ್ಬಿಟ್ಟು ಇವನನ್ನು ತಂದು ಇಲ್ಲಿ ಕೂಡ ಹಾಕಿದ್ದೀವಿ ರೂಮಲ್ಲಿ ಬೋಲ್ಟ್ ಹಾಕ್ಬಿಟ್ಟು. ಅದೇ ರೀತಿ ಇವನ್ನ ಸೆಕ್ಯೂರಿಟಿ ಮಾಡೋಕ್ಕೆ ನನ್ನ ಬಿಟ್ಟಿದ್ದಾರೆ. ಸೊ ನಾನು ಗುಂಡ ಇಬ್ಬರು ಇಲ್ಲಿ ಆಟ ಆಡ್ತಾ ಕುತ್ಕೊಂಡಿದ್ದೀವಿ. ಸೈಕಲ್ ತಿರುವಾಕ್ಬಿಟ್ಟು ಸೈಕಲ್ ಚಕ್ರ ತಿರುಗಿಸ್ತಾ ಇದ್ದಾನೆ. ಅದೇ ರೀತಿ ಹಳೆ ಬಟ್ಟೆ ತಾಂಬಿಟ್ಟು ಬಾರಿಸ್ತಾನೆ ಚಕ್ರ ಎಲ್ಲನೂ. ಏನೋ ಇವಾಗಿಂದ ಕ್ಲೀನ್ಲಿನೆಸ್ ಬಂದಿದೆ ನಮ್ಮ ಗುಂಡನಿಗೆ, ಎಲ್ಲ ಕ್ಲೀನ್ ಮಾಡಬೇಕು ಅಂತ ಅನಿಸುತ್ತೆ, ನನಗೆ ಗೊತ್ತಿಲ್ಲ, ಅಷ್ಟೊಂದು ಐಡಿಯಾ ಇಲ್ಲ. ಸೊ ನಮ್ಮ ಗುಂಡ ಇವಾಗಲೇ ಒಂದು ವರ್ಷ ಒಂದು ವರ್ಷ ಕಂಪ್ಲೀಟ್ ಆಯಿತು. ಒಂದು ವರ್ಷ ಕಂಪ್ಲೀಟ್ ಆಗಿ ಒಂದು ತಿಂಗಳು ಒಂದೂವರೆ ತಿಂಗಳು ಆಗ್ತಾ ಬಂತು. ನಮ್ಮ ಗುಂಡ ಫುಲ್ಲು ಓಡಾಡೋದು, ಮಾತಾಡೋದು ಮಾತಾಡೋದು ಆಕ್ಟಿವ್ ಆಗಿರೋದು ಎಲ್ಲ ಮಾಡ್ತಾನೆ. ಸೊ ಹಂಗಾಗಿ ನಾವು ಅವನನ್ನು ಹಿಡಿಯೋದೇ ಅವನು ನಮಗೆ ಕೆಲಸ, ಬಿಗ್ ಕೆಲಸ. ಅವನು ಓಡೋಗ್ತಾ ಇರ್ತಾನೆ, ಅವನ ಹಿಂದೆ ನಾವು ಓಡೋಗ್ತಾ ಇರಬೇಕು, ಇಲ್ಲಾಂದರೆ ಈ ಥರ ಕೂಡಾಕ್ಬೇಕಾಗುತ್ತೆ. ನಾವೇನು ಮಾಡಿಬಿಟ್ಟಿದ್ದೀವಿ ಅಂದರೆ, ಇದೊಂದು ರೂಮು, ಇದೊಂದು ರೂಮಲ್ಲಿ ಬರೀ ಗುಂಡುಂದೇ ಐಟಮ್ಸ್ ಎಲ್ಲ ಇಟ್ಬಿಟ್ಟು ಇಲ್ಲೆಲ್ಲ ಒಂದು ಟಬ್ಬು ತಗೊಂಬಿಟ್ಟು ಈ ಟಬ್ಬಲ್ಲೆಲ್ಲ ಗುಂಡಿನ ಲಾರಿ, ಬಸ್ಸು, ಡ್ರಮ್ಮು, ಗೊಂಬೆ, ಇನ್ನು ಏನೇನೋ ಎಲ್ಲ ಆಟ ಸಾಮಾನೆಲ್ಲ ಅದರಲ್ಲಿ ಹಾಕ್ಬಿಟ್ಟು ಇಟ್ಟಿದ್ದೀವಿ. ಗದೆ ಮತ್ತು ಅಲ್ಲಿ ಗೊಂಬೆಗಳು, ಏರೋಪ್ಲೇನು ಎಲ್ಲ ಇದೆ, ಸೈಕಲ್ಲು ಎಲ್ಲ ಇದೆ, ಎಲ್ಲ ಆಟ ಸಾಮಾನೂ ಇಟ್ಬಿಟ್ಟಿದ್ದೀವಿ ಇಲ್ಲಿ. ಇಲ್ಲಿ ನನ್ನ ಬಟ್ಟೆಗಳು, ನಮ್ಮ ಯಜಮಾನ್ರ ಬಟ್ಟೆಗಳೆಲ್ಲ ಇಟ್ಕೊಂಡಿದ್ದೀನಿ ವಾರ್ಡ್ರೋಬಲ್ಲಿ. ಅವನೇನು ಕಿತಾಪತಿ ಮಾಡಲ್ಲ, ಜಸ್ಟು ಅದು ಸ್ವಲ್ಪ ಎಟ್ಕ್ಸಲ್ಲ ಅವನಿಗೆ, ಹಂಗೂ ಮುಚ್ಚುತ್ತೀವಿ ಹತ್ರ ಹೋದರೆ. ಸೊ ಒಟ್ಟಿನಲ್ಲಿ ಅವನು ಇಲ್ಲೇನೇ ಎಷ್ಟೇ ಆಟ ಆಡಿದ್ರು ಇಲ್ಲೇನು ಕಿತ್ತಾಕಕ್ಕೇನು ಇಲ್ಲ. ಸೊ ಹಂಗಾಗಿ ಅವನನ್ನು ಇದು ಗುಂಡನ ರೂಮ್ ಅಂತ ಅಂದ್ಬಿಟ್ಟು ಇಲ್ಲಿ ಬಿಟ್ಬಿಟ್ಟಿದ್ದೀವಿ. ಮುಂಚೆ ಇಲ್ಲೊಂದು ಬೀರು ಇತ್ತು, ಈ ಬೀರನ್ನು ಎಲ್ಲ ತೆಗೆದಾಕ್ಬಿಟ್ಟು ಬೇರೆ ರೂಮಿಗೆ ಶಿಫ್ಟ್ ಮಾಡಿಬಿಟ್ಟಿದ್ದೀವಿ. ಇವನಿಗೊಬ್ಬನಿಗೋಸ್ಕರನೇ ಈ ರೂಮ್ನ ರೆಡಿ ಮಾಡಿಬಿಟ್ಟಿದ್ದೀವಿ. ಇದು ಗುಂಡನ ರೂಮ್ ಇದು. ಇಲ್ಲಿ ಅಚ್ಚುಕಟ್ಟಾಗಿ ಫ್ಯಾನ್ ಎಲ್ಲ ಹಾಕ್ಕೊಂಡು ಗುಂಡ ಆರಾಮಾಗಿ ಇಲ್ಲೇ ಆಟ ಆಡ್ಬೋದು. ಹಂಗಂತ ಇಲ್ಲೇ ಆಟ ಆಡಲ್ಲ ಅವನು, ಹೊರಗಡೆಗೂ ಕರ್ಕೊಂಡು ಹೋಗ್ತೀವಿ ಒಂದ್ಸರಿ, ದಿನಕ್ಕೊಂದ್ಸರಿ ಎರಡು ಸರಿ. ಅವ್ರ ತಾತ ಕಾರಲ್ಲಿ ಕರ್ಕೊಂಡೋಗಿ, ಬೈಕಲ್ಲ ಕಾರಲ್ಲ ಕರ್ಕೊಂಡೋಗಿ, ಅವ್ನ ಎತ್ತಕ್ಕಾಗಲ್ಲ ಅಷ್ಟೇ, ಬೈಕಲ್ಲ ಕಾರೆಲ್ಲ ಕರ್ಕೊಂಡು ಹೋಗ್ತೀವಿ. ಕರ್ಕೊಂಡೋಗ್ಬಿಟ್ಟು ಅವನ್ನ ಒಂದು ರೌಂಡ್ ಹಾಕಿಸ್ಕೊಂಡು ಬರ್ತೀವಿ. ದೇವಸ್ಥಾನದ ಹತ್ರ ಎಲ್ಲ ಹೋಗ್ಬಿಟ್ಟು ಕೈ ಮುಕ್ಕೊಂಡು ಬರ್ತಾನೆ. ಅದೇ ರೀತಿ ಟೌನಿಗೂ ಹೋಗ್ತಾನೆ ಶಾಪಿಂಗ್ ಮಾಡೋಕ್ಕೆ, ಅವ್ರ ಅಜ್ಜಿ ಜೊತೆ ಎಲ್ಲ ಹೋಗ್ತಾನೆ. ಅದೇ ಥರ ಇಲ್ಲೆಲ್ಲ ಹೊರಗಡೆ ಎಲ್ಲ ನಮ್ಮ ಕಾಂಪೌಂಡಲ್ಲೆಲ್ಲ ಆಟ ಆಡ್ತಿರ್ತಾನೆ. ಮೊನ್ನೆ ಒಂದೆರಡು ದಿವಸದಿಂದನೂ ಹ್ಞೂ ನಾವು ಹೊರ್ಗಡೆನೂ ಜಾಸ್ತಿ ಬಿಟ್ಟಿಲ್ಲ. ಏನಂದರೆ ಇನ್ಫೆಕ್ಷನ್ ಆಗಿಬಿಡುತ್ತೆ ಜಾಸ್ತಿ ಹೊರ್ಗಡೆ ಬಿಟ್ರು. ಇವಾಗೆಲ್ಲ ಗಾಳಿ ಸರಿ ಇಲ್ಲ, ಎಲೆ ಉದ್ರ ಗಾಳಿ ಅಂತಾರಲ್ಲ, ಅದಕ್ಕೋಸ್ಕರ ಇನ್ಫೆಕ್ಷನ್ ಆಗಿಬಿಡ್ತೈತೆ. ಜಾಸ್ತಿ ಹೊರಗಡೆ ಎಲ್ಲ ಬಿಟ್ಬಿಟ್ರೆ ಪಾಪುಗೆ ಏನಾದರೂ ಶೀತ ಕೆಮ್ಮು ಆ ಥರ ಆಗಿಬಿಡುತ್ತೆ. ಸೊ ಅದಕ್ಕೋಸ್ಕರ ನಾವು ಜಾಸ್ತಿ ಹೊರಗಡೆನೂ ಕಳಿಸಲ್ಲ, ಇಲ್ಲೇ ಕಾಂಪೌಂಡಲ್ಲೇ ಆಡ್ತಾನೆ. ಆಮೇಲೆ ಮಣ್ಣಲ್ಲಿ ಧೂಳಲ್ಲೆಲ್ಲ ಆಡ್ಬಿಟ್ರೆ ಒಳ್ಳೇದು ಒಳ್ಳೇದು ಅಂತಾರೆ ಈ ಹಳ್ಳಿ ಅವರೆಲ್ಲ ಜನಗಳೆಲ್ಲ. ಬಟ್ ನಿಜ ಹೇಳಬೇಕು ಅಂತಂದರೆ ಮಣ್ಣಲ್ಲಿ ಧೂಳಲ್ಲೆಲ್ಲ ಆಡಿದರೆ ನಿಜವಾಗ್ಲೂ ಇನ್ಫೆಕ್ಷನ್ ಆಗ್ತೈತಿ. ಅಗ್ಲಗ್ಲ ಜ್ವರ ಬರೋದು, ಶೀತ ಆಗೋದು, ಕೆಮ್ಮಾಗೋದು, ನೆಗಡಿ ಆಗೋದು, ಇನ್ನೂ ಏನೇನೋ ಕಾಯಿಲೆಗಳೆಲ್ಲ ಬರ್ತವೆ. ನಾವು ಆದಷ್ಟು ಎಚ್ಚರಿಕೆಯಾಗಿರ್ಬೇಕು, ಸುಮ್ಮನೆ ನೆಗ್ಲೆಕ್ಟ್ ಮಾಡಬಾರ್ದು ಮಕ್ಕಳ ಬಗ್ಗೆ, ಹೆಲ್ತ್ ಬಗ್ಗೆ. ಯಾಕಂದರೆ ಚಿಕ್ಕ ಮಕ್ಕಳು, ಇನ್ನೂ ಎಳೆ ಮಕ್ಕಳು, ಅವಕ್ಕೆ ನಾವು ಹೆಲ್ತ್ ಅಷ್ಟು ನೋಡ್ಕೊತೀವೋ ಅಷ್ಟು ಮುಂದೆ ಹೆಲ್ತ್ ಚೆನ್ನಾಗಿರ್ತದೆ. ಸೊ ಅದಕ್ಕೋಸ್ಕರ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಹೇಗ ಅನಿಸ್ತು ನಮ್ಮ ವಿಡಿಯೋ ಅಂತ ಅಂದ್ಬಿಟ್ಟು ಗುಂಡಂಗೋಸ್ಕರ ಒಂದು ಲೈಕ್ ಕೊಡಿ, ಅದೇ ರೀತಿ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿದ್ರೆ ಏನು ನಿಮ್ಮ ದುಡ್ಡು ಕಟ್ಟಾಗಲ್ಲ, ಕಟ್ಟಾಗೋದು ಓಕೆ ಯಾವಾಗಂದರೆ ನೀವು ಸೂಪರ್ thanks ಮಾಡಿದರೆ, ಸೂಪರ್ thanks ಅಂತ ಒಂದು ಆಪ್ಷನ್ ಇರುತ್ತೆ, ಅದು ಯೂಸ್ ಮಾಡಿ ಸೂಪರ್ thanks ಮಾಡಿದರೆ ನೀವು ನಮ್ಮ ಚಾನಲ್ ಸಪೋರ್ಟ್ ಮಾಡ್ಬೋದು. ಧನ್ಯವಾದಗಳು, ಬಾಯ್ ಬಾಯ್.